ನಗಕತ್ತ ನೋಡ.
ಕನ್ನಡಿ ಕನ್ನಡಿ ನನ್ಗ ಸರಿಯ.
ಕನ್ನಡಿಯಪ್ಪ ನೋಡೋಣ.
ಕನ್ನಡಿ.
ಹತ್ತಿರ ಕಣ್ಣು.
ಕನ್ನಡಿ ಕನ್ನಡಿ ಕನ್ನಡಿ.
ಒಡೆವಲ್ನಲ್ಲಿ ನೋಡ್ಬೇಕಂದ್ರ.
ಸರಿಯ ಕನ್ನಡಿಲ್ಲ ಕನ್ನಡಿ ಕನ್ನಡಿ.
ನೋಡೋಣ.
ನಾನು ಬರ್ತೀನಿ ಮಾಡ್ತಾನೆ.
ಗಪ್ನ ಕುಂತಾನ. ನೀವು ಹೊರಗೆ ಹೋಗಿ ನೋಡೋಣ ಒಂದ್ ಸ್ವಲ್ಪ ಹೊತ್ತು. ಇವನ ಹೆಸರು ಏನ?
ಶರತ್.
ಶರತ್, ಶರತ್. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇನ್ನೊಬ್ಬ ಶರತ್ ಅದ ನೋಡಿ ಇಲ್ಲಿ. ಯಾರ್ ನೀವು? ನಿನ್ನ ಹೆಸರು ಶರತ್ ನೋಡ್ರಿ. ನಿನ್ನ ನೋಡಕತ್ತಾನ ನೋಡಲೇ ಕನ್ನಡದ.
ಶರತ್. ಕನ್ನಡಿಲ್ಲ ಕನ್ನಡಿ ಕನ್ನಡಿಲ್ಲ ಕನ್ನಡಿ ಕನ್ನಡಿ.
ಸುಮ್ಮನದನ, ಸುಮ್ ಕುಂದಿರ್ತಾನ ಹೊಸಬ್ರು ತಾಕು.
ಗಪ್ ನೀರ್ತಾನ, ಎಲ್ಲಾರ ತಲ್ಲಿ ಬರ್ತಾನ.
ಎಲ್ಲಾರ ತವಲು ಬರ್ತಾನ.
ಎಲ್ಲಾರ ತಲ್ಲಿ ಬರ್ತಾನ, ಕರ್ಕೊಂಡ್ ಅಂಕರ ಎಲ್ಲಾರ ತಲ್ಲಿ ಬರ್ತಾನ.
ಫ್ರೆಂಡ್ಸ್, ಇವಾಗ ನಮ್ಮವ್ವ ಮಂದಿನ ಕರ್ಕೊಂಬರಕ್ ಅಂತೇಳಿ ಹೋಗಿದ್ದಾಳ ಖರ್ಚಿಗೆ ಮಾಡಕ. ನಮ್ಮ ಅತ್ತಿನ ಬಂದಿ ಬಂದನ ಅತ್ತಿ?
ಬರ್ತೀನಿ ಅಂದ.
ಹೋಗಿ ಬಂದ ಬಿಟ್ಲು ನೋಡ್ರಿ ನಮ್ಮ ಅತ್ತಿನ ಕರ್ದ. ಇಲ್ಲೇ ಐತ್ ಮನಿ, ಏನ್ ಭಾಳ ದೂರ ಇಲ್ಲ.
ಲಕ್ಷ್ಮ ಹೋದ.
ಹೋದ್ಲು. ಗಪ್ನ ನೋಡ್ವೆ.
ಮಗ.
ಹೊಸಬ್ರು ತಾಕ ಈಗ ಅಳ್ತಾವಲ್ಲ ಆಗಲ್ಲಾಗ ಅಳ್ತಾವ ಅಂತಂದು ಮಕ್ಕೊಂಡೆ ಎದ್ದಿದ್ನಲ್ಲ. ಓಯ್ ಶರತ್, ನಮ್ಮ ಮನ್ಯಾಗ ಒಬ್ಬ ಶರತ್ ಅಲ್ಲ, ಶರತ್ ಶರತ್ ಲಗಸ್ಕೊಪ್ ಶರತ್. ಇವು ಇಲ್ಲೊಬ್ಬ ಶರತ್ ಅದಾನ.
ಸರಿಯಾ.
ಪುಟಾಣಿ ಪುಟಾಣಿ ಶರತ್ ಅದಾನ ಇಲ್ಲಿ. ಏನ್ ಅಡ್ಡಕ್ಕಿನಿ ಈಗ?
ಇಲ್ವಾ? ಕುಂದಿರ್ತೀನಿ, ಕುಂತು ಮಾಡ್ತೀನಿ, ಅವ್ರನ್ನ ಕರೆಯಕ್ಕೆ ಹಚ್ತೀನಿ. ಎಲ್ಲ ಒಂದಿಷ್ಟು ಮಾಡಿಂದ ಎಲ್ಲ ಹೋಗ್ಕೊಂಡು ಕರೆಯಕ್ಕೆ ಹಚ್ತೀನಿ. ಲಡ್ಡು ಇವೆ ಅಂದ್ರೆ ಬೆಂಕಿ ಯಾರು?
ಲಡ್ಡು ತೊಗೊಂಬರ್ಬೇಕು ಹೊರಗಿನ.
ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಯಾರು ಕಾಣಕತ್ತಾರ? ಕಾಣವಲ್ಲ ಇಲ್ಲಿ. ಫೋನಾಗ ಒಬ್ರು ಅದಾರ ನೋಡಿ ಇಲ್ಲಿ.
ಅವ್ನು ತೋರ್ಸಿ, ಹಿಂಗೆ ತೋರ್ಸಿ ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಯ್.
ಅವು ಬೇಕು.
ಹಾಯ್. ಒಂದ್ ನೋಡವಲ್ಲ ಲಗಲಿಂದ.
ಆಯ್ ಮಾಡು. ಆಯ್ ಬಾ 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 ಬಾ.
ನಗೋದನ್ನ ಮಾಡಕತ್ತಾನ.
ಆಯ್ ಮಾಡ್ತಾನ, ಬಾ ಬಾ ಮಾಡ್ತಾನ. ಎಲ್ಲ ಮಾಡ್ತಾನ.
ಹೌದು.
ಲಟ್ಸು ತಕೊಂಡು.
ಮಾತಾಡವಲ್ಲ ಲೋಪ ಮತ್ತ.
ಶರತ್. ಬಾ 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 ಬಾ
ಬಾ ಬಾ ಬಾ ಬಾ ಬಾ. ಯಾವ ನಾನು ವಿಡಿಯೋದಾಗ ಏನ್ ಹೇಳಕತ್ತಿದ್ದೀನಿ?
ಇಂತಕ್ಕೆದಿ ನೀನು.
ಎಷ್ಟ್ ಚಂದ ಮಾಡಕತ್ತಿದ್ದವ.
ನೀವು ಇನ್ನೂ ಮಾಡ್ತಾರ.
ಶರತ, ಶರೇ, ಬಾ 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 ಬಾ.
ಶರತ ಹೆಸರು.
ಗಪ್ಪನ ಒಂದ್ ಕುಂದರ್ಸ್ಬಿಟ್ಟು ಏನು ಮಾಡಕತ್ತಿಲ್ಲವ.
ಬಾ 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 ಬಾ, ಕೈ ಬಿಡು ನೀನ.
ಹ್ಮ್ ಹ್ಮ್ ಮಾಡಪ್ಪ.
ಬಾ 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 ಬಾ. ಬಾ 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 ಬಾ. ಐ ಕಣ್ಣು ಹಿಡ್ದು ನೋಡಲ್ಲೇ.
ಆಗಲಾಗ ಬಂದಿನ ಆರಾಮದಿ?
ಆರಾಮದೇವ, ಆರಾಮದೇವ.
ಆರಾಮದಿ ಐತಿ.
ಲಕ್ಷ್ಮಣ ಬಂದ.
ಈಗ ಹಿಟ್ಟು ನಾದಕತ್ತೀನಿ, ಒಂದು ಉಳಿ ನಾದಿದ್ಲು, ನಾದಕತ್ತಿದ್ಲು, ಆ ನಾದಿಟ್ಟಕ್ಕೆ ಹೋಗ್ಯಾಳ ನೋಡು.
ಎಲ್ಲಿ ಬೇಕಲ್ಲ ಬೇದ?
ಏನ್ ಬೇಡ, ಅದಕ್ಕೆ ಇದಕ್ಕೆ ಹಾಕಿಬಿಡು, ತಿಕ್ಕಾಕಿಡ ಅಲ್ಲ ಅವನು.
ಉಸ್ರು ಆರಾಮದಾರಲ್ಲ?
ಅಷ್ಟ್ರು ಆರಾಮದಾರೈತಿ.
ಇದಿಟ್ಟು ನೀಳು ಮಾಡಿ ಉಳಿತಿ ಗೋಧಿ ಹಿಟ್ಟು ಮಾಡೋಣ ಬೇಡ.
ಎಲ್ಲಿ ಬಂದೈತಿ ಏನಂತ?
ಅದನ್ನ ಅಂದೆ.
ಅರವಿಂದ್, ಅರವಿಂದ್ ಇಲ್ಲಿಲ್ಲ ಮತ್ತ ನೋಡ್ರಿ, ಅರವಿಂದ್ ಹುಡ್ಕ್ಯಾಡೋದು ಹತ್ತೈತಿ. ಮನ್ಯಾಗಿಲ್ಲ, ಇಲ್ಲಿ ಎಲ್ಲಿ ಹೋಗ್ಯಾನ ಏನ. ಶರತ್ ನೋಡ್ರಿ, ಇಲ್ಲಿ ಕ್ಲಿಯರ್ ಆಗಿ ಕಾಣಕತ್ತಾನ. ಶರತ್, ಓ ಏನು ನಮ್ಮ ಟೆರಸ್ ಹೆಂಗೈತಂತ ನೋಡಕಂತೇನಪ್ಪ? ಹಾಂ, ಎಲ್ಲಿ ಹೋದ್ನೋ ಏನೋ ನಮ್ಮ ಅರ್ವಿನ. ಏನ ಎಲ್ಲಿದ್ದ?
ನೋಡಿಲ್ಲ, ಮ್ಯಾಗ ಹಾಕಿಸ್ಕೊಂಡಾನ.
ನೋಡ್ಲಕ್ ಬರ್ಲ ನರ್ವಿ, ನಾನು ನೋಡ್ ಬಂದೆ ನಾನು. ಎಲ್ಲಿದ್ದ?
ಮ್ಯಾಗಿದ್ದ ಇದು ಇಲ್ಲಿ ಇಂತಲ್ಲಿ.
ನೋಡು, ಇಂಥದ್ ಮಾಡೋದ್ ಮಾಡ್ತಿಯಲ್ಲ ಅರ್ವಿನ?
ಈ ಮೂಲೆ. ನಡ್ರಿ.
ಅಷ್ಟ್ ಸಲ ಹೋದ್ರಿದ್ರು ಗಪ್ಪನ ಕುಂತಿಯಲ್ಲ, ಅದಕ್ಕೆ ಇನ್ನೊಮ್ಮೆ ನೋಡ್ಬೋಗಂದೆ ನಿನ್ನ. ನಂಗೆ ಡೌಟ್ ಹೊಡಿತು, ಯಾಕಂದ್ರೆ ಕೈಯನ್ ಡಬ್ಬಿನೂ ಇಲ್ಲ, ಇಲ್ಲೇ ಮ್ಯಾಗ ದಕ್ಕಿಸ್ಕೊಂಡಿರ್ಬೇಕಿವ ಅಂತಂದು.
ಗೋಧಿ ಹಿಟ್ಟು ನೀವು.
ಶರತ, ಓ ಶರೇ.
ಹ್ಞೂ, ಸರಿ ಅದಾನ. ತುಂಬ ತುಂಬ ಯಾವ ಕೈಲಿ ಹಂಚಿಡ್ ಬಾ ಅವ್ನು ಕರಿ ಅಂತ. ಯಾವ ಗುಂಡ ಏನು ಹುಚ್ಚು ಹೇಗತ್ತೆ, ಏನು ಮಾಡಕತ್ತಿ?
ಏನ್ ಮಾಡಕತ್ತೀರಿ ಬಿ ಅವ ನೀವು?
ನಾ ಕಡು ಮಾಡಕತ್ತಿ ನೋಡು.
ಸೊ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಕರ್ಚಿಕಾಯಿ ಮಾಡಕ್ಕಂತೀವಿ. ನಿನ್ನೆ ವ್ಲಾಗ್ನ ನೋಡಿದ್ರೆ ನಿಮ್ಗೆ ಗೊತ್ತಿರ್ತೈತಿ. ನಿನ್ನೆ ವ್ಲಾಗ್ ಒಳಗೆ ನಾವು ಎಣ್ಣೆ ಹೋಳ್ಗೆ ಮಾಡಿದ್ವಿ. ಎಣ್ಣೆ ಹೋಳ್ಗೆ 4 ಮಂದಿ ಕುಡ್ಕೊಂಡು ಮಾಡಿದ್ವಿ, ನಾನು, ನಮ್ಮ ತಂಗಿ, ನಮ್ಮವ್ವ ಮತ್ತು ಬಾಜು ಮನೆಯವರೊಬ್ಬರು. ಸೊ ಕರ್ಚಿಕಾಯಿ ಮಾಡೋಕೆ ಸ್ವಲ್ಪ ಮಂದಿ ಭಾಳ ಬೇಕಾಗ್ತಾರೆ, ಹಾಗಾಗಿ ಮತ್ತೊಂದಿಬ್ಬರನ್ನ ಕರ್ಕೊಂಡು ಬಂದ್ಲು ನಮ್ಮವ್ವ. ಹಳ್ಳಿ ಒಳಗೆ ಹಿಂಗೆ ನೋಡ್ರಿ, ಒಬ್ರಿಗೊಬ್ರು ಆಗ್ತಾರೆ, ಒಬ್ರಿಗೊಬ್ರು ಹೆಲ್ಪ್ ಮಾಡೋ ನೇಚರ್ ಇರ್ತೈತಿ. ಸೊ ಮನೆ ಒಳಗೆ ಏನಾದರೂ ಈ ಥರ ಸಣ್ಣ ಪುಟ್ಟ ಫಂಕ್ಷನ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಫಂಕ್ಷನ್ಸ್ ಆಗಿರ್ಬೋದು, ಸೊ ಬಂದು ಹೆಲ್ಪ್ ಮಾಡ್ತಾರೆ. ನೋಡ್ತಿರ್ಬೋದು, ಒಬ್ಬರು ಲಟ್ಟಿಸ್ಕೊಡಕಂತಾರೆ, ಒಬ್ಬರು ತುಂಬಿ ಕೊಡಕಂತೀವಿ ಒಂದು ಇಬ್ಬರು ಮೂರು ಮಂದಿ. ಸೊ ಒಬ್ಬರು ಉಳ್ಳಿ ಕಟ್ಟದ್ ಕೊಡಕಂತಾರ ಮಾತಾಡ್ಕೊಂತ. ಅದ ಇದನ್ನ ಒಬ್ಬರು ಇಬ್ಬರು ಮಾಡೋದಾದ್ರೆ ಹೆವಿ ಆಗ್ತೈತಿ. ಸೊ ಭಾಳ ಬರ್ಡನ್ ಆಗುತ್ತಂತನ ಹೇಳ್ಬೋದು. ಸೊ ಅದ ಹಿಂಗೆ ಎಲ್ಲರೂ ಕುಡ್ಕೊಂಡು ಮಾಡಿದ್ರೆ ಕರ್ಚಿಕಾಯಿ ಮಾಡಿದ್ದು ಗೊತ್ತೂ ಆಗಂಗಿಲ್ಲ, ಒಂದು ರೀತಿ ಟೈಮ್ ಪಾಸ್ ಅದು ರೀತಿ ಆಗಿಬಿಡ್ತೈತಿ. ಸೊ ಇನ್ನೊಂದು ರೀತಿ ಚಂದ ನೋಡ್ರಿ ಹಳ್ಳಿ ಒಳಗೆ. ಹಾಗೆ ಫ್ರೆಂಡ್ಸ್, ಇನ್ನೊಂದು ವಿಷಯ, ಇಲ್ಲ ಹೋಳ್ಗೆ ಮಾಡ್ಕೋ ಮತ್ತು ಕರ್ಚಿಕಾಯಿ ಮಾಡ್ಕೋ ಒಂದು ಡಿಸ್ಕಷನ್ ನಡ್ಯಾಕಂತಿತ್ತು. ಏನಂತ ಅಂದ್ರೆ, ಇವಾಗ ನಮ್ಮ ತಂಗಿಗೆ ಕಾಳು ಕುಬ್ಸ ಮಾಡಕ್ಕಂಥೇಳಿ ಬುತ್ತಿ ಮಾಡಕ್ಕಂತೀವಲ್ಲ, ಸೊ ಹೋಳ್ಗೆ ಮಾಡಬೇಕಾದ್ರೂ ಕನಕ ಉಳೀತು. ಕನಕ ಅಂತ ಅಂದ್ರೆ ಕರ್ಚಿಕಾಯಿ ಮತ್ತು ಹೋಳ್ಗೆ ಮಾಡಕ್ಕಂತ ಹಿಟ್ಟು ಕಲ್ಸ್ಕೊಂಡಿರ್ತೀವಲ್ಲ, ಸೊ ಅದಕ್ಕೆ ನಮ್ಮ ಕಡೆ ಕನಕ ಅಂತ ಹೇಳ್ತೀವಿ. ಸೊ ಅದು ಉಳೀತು. ಸೊ ಕನಕ ಉಳಿದ್ರೆ ಏನೋ ಗಂಡು ಮಗು ಆಗತ್ತಾ ಅಂಥೇಳಿ ಮಾತಾಡ್ಕೊಳಕಂತಿದ್ರು. ತುಳಿ ಉಳಿದ್ರೆ ಹೆಣ್ಮಗು ಅಂತ. ತುಳಿ ಅಂತ ಅಂದ್ರೆ ಹೋಳ್ಗೆ ಒಳಗೆ ಹೂರ್ಣ ಮಾಡ್ಕೊಂಡಿರ್ತೀವಲ್ಲ, ಸೊ ಅದು ಮತ್ತು ಹಾಗೆ ಕರ್ಚಿಕಾಯಿ ಒಳಗೆ ಪುಡಿ ಮಾಡ್ಕೊಂಡಿರ್ತೀವಲ್ಲ ಫಿಲ್ ಮಾಡಕ್ಕಂಥೇಳಿ, ಸೊ ಅದಕ್ಕೆ ತುಳಿ ಅಂತ ಹೇಳ್ತೀವಿ ನಮ್ಮ ಕಡೆ. ಸೊ ಅದು ಉಳಿದ್ರೆ ಹೆಣ್ಮಗು ಅಂತೇಳಿ ಹೇಳಕ್ಕಂತಿದ್ರು. ಇದು ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ನಾನು ಅಬ್ಸರ್ವ್ ಮಾಡಿಲ್ಲ. ಸೊ ನೀವೇನಾದರೂ ಅಬ್ಸರ್ವ್ ಮಾಡಿದರೆ ಇದು ಕರೆನೋ ಸುಳ್ಳ ಅಂತೇಳಿ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ನೋಡೋಣ. ನೋಡ್ರಿ ಫ್ರೆಂಡ್ಸ್, ಫೈನಲಿ ಕರ್ಚಿಕಾಯಿ ಮಾಡೋದು ಈಗ ಮುಗೀತು ನೋಡ್ರಿ. ಒಂದು 15-20 ನಿಮಿಷ ಆಯ್ತು ಮುಗ್ದು. ಒಂದು 6:30 ಅನಿಸ್ 6:30 ಎಷ್ಟು ಗಂಟೆಗೆ ಕುಂತಿದ್ವಿ?
6:30. 6:30.
ಎಷ್ಟು ಗಂಟೆಗೆ ಚಾಲೂ ಮಾಡಿದ್ವಿ? ಒಂದು 4 ಆಗಿತ್ತ?
4, 3:30.
3:30 ಆಗಿತ್ತು.
3:30. 3:30ಗೆ ಆಕಿ ಲಕ್ಷ್ಮಕ್ 3:30 ಬಂದಿದ್ಲು.
ಹ್ಞೂ, ಇದೊಂದು ಬುಟ್ ಕರ್ಚಿಕಾಯಿ 3 ತಾಸು ಮಾಡೀವಿ ನೋಡ್ರಿ ಫ್ರೆಂಡ್ಸ.
ಇದ್ದೇನಾ?
ಸೊ ಮಸ್ತಾಗಿದಾವೆ, ನೋಡ್ತಿರ್ಬೋದು ಹೆಂಗೆ ಅಂತ ಹೇಳ್ರಿ. ನಾಳೆಗೆ ಕಾಳು ಕುಬ್ಸ ಮಾಡಕ್ಕೆ ಕರ್ಚಿಕಾಯಿ ರೆಡಿ ಆಗಿದಾವು. ನಮ್ಮ ತಂಗಿ ಈಗ ಪುರಿ ತಿನ್ನಕತ್ತಾವ ನೋಡ್ರಿ ನನ್ ಬಿಟ್ಟು. ನಂಗೆ ಸಾಕು ಕರ್ಚಿಕಾಯಿ ತಿಂದಿ ಮಾಡುವಾಗನ. ಕರ್ದಿದ್ ಭಾಳ ಭಾಳ ನಿನಗ.
ಪೇಪರ್ ಇದ್ದು ಅಂದ್ರೆ ಅವ್ರು ನೀವು ಇಲ್ಲೇ ಇಟ್ಕೋರಿ, ನಮ್ಮ ಹುಡುಗಿ 2 ದಿನ ಅಂತೇಳಿ ಅಂದ್ವಿ, ಬಿಟ್ಟು ಬಂದ್ಬಿಡ್ರಿ.
ರೊಯ್ ಅಂತ ಅತ್ತಾಳ ಈಗ.
ನಾನು ಆರಾಮದೇನವ. ಅನ್ನ ಮಾಡಕತ್ತೀನಿ ನೋಡ. ಚಿಕ್ಕಮ್ಮ ಮುಸ್ರು ತಿಕ್ಕಕತ್ಯಾಳ. ಮಾಮ ಆಚೆ ಕಡೆ ಮನೆಗೆ ಹೋಗ್ಯಾನ. ಹ್ಞೂ, ಎಲ್ಲಾರು ಆರಾಮದೀವಿ. ಇಲ್ಲದಾನ.
ಓ ಸಾ ಇಷ್ಟು ದಿನ ಪಾಡೈತಪ್ಪ, ಮತ್ತೆ ಈ ಸರಿ ಮತ್ತೆ ಊಟ ಮಾಡ್ತತಿ. ಈಗ ಮತ್ತೆ ಬಾಳ ಕಲ್ತಾನ. ಹಾ.
ಕುಂತೇನಿ, ಕುಂತೇನಿ.
ಕುಂತೇನೆ ಅಂತ ಹೇಳ.
ಕುಂತೇನೆ.
ಹಿಂಗ್ ಹಿಡ್ಕೋ, ಹಿಂಗ್ ಹಿಡ್ಕೋ, ಹಿಂಗ್ ಹಿಡ್ಕೋ.
ಎಷ್ಟು ಸಪ್ರೇಟ್ ಸಪ್ರೇಟ್ ತಗೊಂಡಿ?
100.
ನೋಡ್ರಿ, ನಮ್ಮ ತಂಗಿ ಡ್ರೆಸ್ ತಗೊಂಡಿದ್ದಾಳ, ತೋರ್ಸಾಕತ್ತಾಳ. 100 ರೂಪಾಯಿ ಒಂದು. ಇಲ್ಲೇ ಬಂದಲ್ಲೇನ? ಅವನು ಒಂದ್ ಸೀರೆ ತಗೊಂಡ.
ಅಲ್ಲ, ಬಂದಲ್ಲ, ಅಲ್ಲ, ಅಲ್ಲ, ಇನ್ನೇ ಗೋಲ್ಲಲ್ಲ.
ಈಗ ಈಗ ಜಂಪರ್ ತೊಂಬರಕ್ ಹೋಗ್ಯಾಳಲ್ಲ.
ಅಲ್ಲೇ ತಗೊಂಡ್ ಟೂರ್ಗೆ ಹೋಗೋದ ಇಲ್ಲಿ ನಾವು ದೇವ್ ಎಲ್ಲಿಗಾರ ಹೋದಾಗ ಅಂತ ಹಾಕೊಂಡು ಬರ್ತೀವಿ.
ಇನ್ನೂ ಸ್ವಲ್ಪ ಚಂದ ತಗೋಬೇಕಿಲ್ಲ?
ಚಂದಿಲ್ಲ, ಈ ಚಂದ ಇಲ್ಲ, ಈಕಿನ ಕಾಲೇ.
ಮತ್ತ ಬದಾಮಿಯಾರ ಹೋಗಿ ತಗೋಬೇಕಿಲ್ಲ? ಅಷ್ಟೊಂದು ಇಲ್ಲಿ.
ಯಾವಾಗ ಹೋಗ್ಬೇಕು ಇವ್ರು?
ಹೇ, ಅಷ್ಟೊಂದ್ ಚಲೋ ಇಲ್ಲಿ.
ಇರ್ಲಿ ಬಿಡು.
ಎಷ್ಟ್ ರೂಪಾಯಿ ಇದು ಪ್ಯಾಂಟ್? ಎಷ್ಟು?
100.
100 ರೂಪಾಯಿ ಒಂದು. 100 ರೂಪಾಯಿ ಪ್ಯಾಂಟ್ ಐತೆ ಇದು. ಇದೊಂದು ತಗೊಂಡೇನ? ಇದು ಎಷ್ಟು? ಇದು 100ನ?
ಪ್ಯಾಂಟ್ 100 ಇವು.
ಇದು ಹುಡುಕ್ತೈತವ ಇದು.
ಹುಡುಕ್ತಾ? ಇಲ್ಲ.
ಬಿಡು, ನೋಡ್ಬೇಕಾರ.
ಹುಡುಗಲ್ಲ, ಹುಡುಗಲ್ಲ. ಇಂತಲ್ಲೇ ಮೂಲಿ ಚುಪ್ಪದವ ಯಾಕೆ ಇವು?
ತಡಿ, ನೋಡ್ತೀನಿ.
ಮೂಲಿ ಚುಪ್ಪದವ, ಫ್ಯಾಷನ್ ಅಲ್ಲ ಇದು. ಓ.
ಅಲ್ಲಿ ಕುಂತು ಒಂದ್ ಎರಡು ಉಳ್ಳಾಗಡ್ಡಿ ತೊಗೊಂಬಾರ, ಅಲ್ಲಿ ಉಳ್ಳಾಗಡ್ಡಿ.
ಹಾ, ಬರ್ತೀನಿ, ಬರ್ತೀನಿ, ತಗೊಂಬರ್ತೀನಿ.
ಫ್ಯಾಷನ್ ಇದು.
ಕಟ್ ಮಾಡಿಸೋದನ್ನಂತಳ, ಇಡಿಸ್ಬೇಕು ಅವನ್ನ.
ಕಲರ್ ಬೇರೆ ತಗೋಬೇಕಿಲ್ಲ? ಇಂತ ಕಲರ್ ಹಾಕೊಂಡಿದ್ದಿ, ಇಂತ ಕಲರ್ ಹಾಕೊಂಡಿಲ್ಲ, ಎಸ್ ಬರ ಹಾಕೊಂತಿ?
ಕಲರ್ ಇಲ್ಲ. ಎಲ್ಲಿ ಹಾಕೊಂಡಿನಿ? ಎಲ್ಲಿ ಹಾಕೊಂಡಿನಿ?
ನಾನಾ ಒಂದ್ ಕೊಡ್ಸಿದ್ದಿಲ್ಲ ಹಿಂಗ ಗದಗನ ಲಕೊಂಡಾಗಿದ್ದಾಗ?
ಅದು ಐತಿ, ಫೋಟೋ ಐತಿ. ಅದು ಎಲ್ಲ ಅರ್ಧೈತಿ. ಈ ಕಲರ್ ಅಲ್ಲ ಅದು.
ಇಂತ ಕಲರ್ ಹಾಕೊಂಡಿಯವ, ದಿನ ಹಾಕೋನು ಇಂತ ಟೂರ್ ಹೋದಾಗ ಹಾಕೊಳಕ್ ತಗೊಂಡ.
ಮತ್ತ್ ಏನ್ ಮಾಡ್ಬೇಕು? ಇಲ್ಲ, ಡ್ರೆಸ್ ಏನು ಎಂತ ತಗೋಬೇಕು ಮತ್ತೆ ಟೂರ್ ಹೋಗ್ಬೇಕಂದ್ರೆ?
ಅಲ್ಲ, ಮನ್ಯಾಗ ಇದ್ದಾಗ ಹಾಕೋನು ಅಂತ ಡ್ರೆಸ್ ಅವ ಇವು.
ಎಲ್ಲಿ ಎಂತದ ಮತ್ತೆ ಎಂತ ತಗೋಬೇಕು?
ಅಲ್ಯಾಕ್ ತಗೊಳಕ್ ಹೋಗ್ಬೇಕು? ಬದಾಮಿ ಹೋದಾಗ ಚಂದನ ತಗೊಂಡ್ ಬರ್ಬೇಕಿತ್ತು.
ಯಾವಾಗ ಹೋಗ್ಬೇಕು? ಇವ್ ಹೋಗೋದ ಇಲ್ಲಿ ಇವ್ರು.
ಹೋಗುದನ ಇಲ್ಲ ನೋಡು. ಜಗ್ಗ ಸಲ ಹೋಗ್ಕರ.
ಈಗ ಈ ಸಮಯದ್ರಾಗ ಎಲ್ಲಿ ಹೋಗ್ಯಾರ?
ಇವಕ್ಕೆಷ್ಟು?
ಇವಕ್ಕೆ 200 ಐತಿನಿ, 250 ಐತಿ.
ಆದ್ರ ನೀರ್ನಾಗ ಹಾಕಿದ್ರ ಮಾತ್ರ ಉಡುಕ್ತಾವ, ನನಗಂಕರ್ ಗೊತ್ತೈತಿ.
ಹೌದಾ? ಹೌದು ಬಿಡ.
ನೋಡ್ರಿ ಫ್ರೆಂಡ್ಸ್, ಇನ್ ಮನ್ಯಾಗ ಡೈಲಿ ವೇರ್ ಮಾಡುವಂತ ಬಟ್ಟೆಗಳನ್ನ ನಮ್ ತಂಗಿ ಇಟ್ಟು ಟೂರ್ಗ್ ಹೋದಾಗ ಕೊನೆಗ್ ತಗೊಂಡ.
ಇದನ್ನ ಬಿಡ್ತೀನಿ.
ಕರನ ಇಲ್ಲಿ ತೋಳಿಲ್ಲ ತೋಳಿಡಿಸ್ಬೇಕು.
ಅವನ ಇದನ್ ತಗೊಂಡ ಟೂರ್ ಬರಕನಕ ಬರ್ರೀ ಹಿಂಗ ಮಾಡ್ತಾಳ. ಚಲೋ ಚಲೋ ಸೀರೆ ಕೊಡ್ಸಿದ್ರು. ಅಲ್ಲಿ ಅಂಕರ್ ಬೇಡ, ಇಲ್ಲಿ ತಗೊಂಬಂದೇನ್ ಮತ್ತೆ ಇಂಥವ್ ಇರ್ತಾವ ಅಲ್ಲಿ.
ಇನ್ನೊಂದ್ ತರ ನೋಡು, ತೋರ್ಸೋಣ ಹೋಗು ನಡಿ.
ಬೇಡ ಬೇಡ ಬೇಡ, ಬದಾಮಿ ತಗೊಂಬಂತ.
ಯಾವಾಗ?
ಮತ್ತೆ ಯಾವಾಗಾರ ಬಂದಾಗ.
ಯಾವಾಗ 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 ಟೂರ್ಗೆ ಹೋಗೋಣ ಮುಂಚೆ ಹೋಗಿ ಕರ್ಕೊಂಡಕ್ಕೇನ್ ನೀನು?
ಈಗ ನಿನಗ ಮನ್ಯಾಗ ಹಾಕೊಳಕ್ ಅರ್ಬಿನ ಇಲ್ಲನ?
ಎಲ್ಲಿದಾವು? ಅದಾವ, ಎಲ್ಲ ಹಾಕೊಂಡಿದ್ದದಾವ.
ನಾನು ಹಾಕೊಂಡ್ ಹೋಗೋದು ಒಟ್ನ ಚಂದ ಅನ್ನು.
ಎಲ್ಲ ತೋರಿಸ್ಲಾ ನಂಗೆ ಚಂದ.
ನಿನಗೊಂದ್ ಜೊತೆ ಕೊಡ್ಸಿನಿಲ್ಲ ನಾನು ಲಾಂಗ್ ಡ್ರೆಸ್.
ಅದನ್ನ ತಗೊಂಡ್ ಹೋಗ್ಬೇಕನ?
ಮತ್ತ ಅಲ್ಲ, ಚಂದ ಅಂದ್ ಬಿಟ್ಟು ಇಂಥ ಇಂಥ ಹಾಕೊಂಡ್ ಹಾಕಿನ ಹಂಗಾದ್ರ.
ಯವ್ವ.
ಸೊ ಇವತ್ತಿನ ವ್ಲಾಗ್ ಇಷ್ಟ ನೋಡ್ರಿ ಫ್ರೆಂಡ್ಸು. ನಮ್ಮ ತಂಗಿ ಕಾಳು ಕುಬ್ಸ ಮಾಡೋಕ್ಕಂತೇಳಿ ಇವಾಗ ಹಿಂದಿನ ದಿನ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾಯಿತು. ಸೊ ಕರ್ಚಿಕಾಯಿ ಮತ್ತು ಎಣ್ಣೆ ಹೋಳ್ಗೆ ಮಾಡ್ಕೊಂಡೀವಿ. ನಾಳೆ ಇನ್ನೊಂದಷ್ಟು ಪ್ರಿಪ್ರೇಷನ್ ಮಾಡಿಕೊಂಡು ಹೋಗೋದೈತಿ. ಸೊ ನಾಳೆ ವ್ಲಾಗ್ನು ಮಿಸ್ ಮಾಡ್ಲಾರ್ದ ನೋಡ್ರಿ. ನಮ್ಮ ತಂಗಿ ಕಾಳು ಕುಬ್ಸ ಹೆಂಗಾಗತ್ತೆ ಏನು ಅಂತೇಳಿ ಎಲ್ಲನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.